ಅಭಿ ಸುಮೇರ್ ಏ ಅಭಿ ಟೈಮಿಲ್ಲಾ...ಟೈಮಿಲ್ಲಾ...ಟೈಮಿಲ್ಲಾ...ಟೈಮಿಲ್ಲ. ನಾನು ಮುಖ್ಯಮಂತ್ರಿಗಳು ಕೂಡ ಖುಷಿಯಾಗಿತ್ತು. ಅವರ ಆರೋಗ್ಯ ಸ್ವಲ್ಪ ಸುಸ್ತಾಗಿತ್ತು. ಎಲ್ಲಾ ಕಡೆ ಸಭೆಯನ್ನು ನಡೆಸಿ ನಾನು ಬಹಳ ದೂರದಿಂದ ವಿಶ್ವ ನಾವಿಬ್ರು ಕೂಡ ಗಾಂಧಿನಗರದ ಒಂದು ಸಭೆಯನ್ನು ತಪ್ಪಿಸಿಕೊಂಡು ಇಲ್ಲಿಗೆ ಬಂದಿದ್ದೇವೆ. ನಾವೆಲ್ಲ ಕಾಂಗ್ರೆಸ್ನ ಚುನಾವಣಾ ಪ್ರಚಾರಕ್ಕೋಸ್ಕರ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೇವೆ. ನನಗೆ ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಆನಂದ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು. ಆದ್ರೆ ಆಗ್ಲಿಲ್ಲ. ಆದ್ರೆ ಇವತ್ತು ಅದಾದಂತ ನೋವನ್ನ ತಾವೆಲ್ಲ ತಪ್ಪಿಸ್ಬೇಕು. ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಒಬ್ಬ ಯುವಕರನ್ನ ವಿದ್ಯಾವಂತ ವಿದ್ಯಾದಾನವನ್ನ ಮಾಡ್ತಾ ಇರುವಂತಹ ನಮ್ಮ mansoor ali khan ಅವರನ್ನ ಇವತ್ತು ಕಾಂಗ್ರೆಸ್ ಪಕ್ಷ bengaluru central ಇಂದ ಆಯ್ಕೆಯನ್ನ ಮಾಡಿ ನಾವು ಕಳಿಸ್ಕೊಂಡಿದ್ದೇವೆ. ಇವತ್ತು ಬಿಜೆಪಿಯಿಂದ ಇಪ್ಪತ್ತಾರು ಜನ ಕ್ಷೇತ್ರಕ್ಕೆ ಕಳ್ಸಿಕೊಂಡಿದ್ದು, ಒಂದು ಒಂದು ದಿನ ಯಾರು ಕೂಡ ಕರ್ನಾಟಕ ರಾಜ್ಯದ ಹಿತಕ್ಕೋಸ್ಕರ ಯಾರು ಕೂಡ. ಆದ್ರಿಂದ ಇವತ್ತು ನಮ್ ಕೇಳೋದಿಷ್ಟೇ, ಕಾಂಗ್ರೆಸ್ ಈ ದೇಶಕ್ಕೊಂದು ದೊಡ್ಡ ಶಕ್ತಿ. ಇವತ್ತು
ಅಮ್ಮ ಸಾಕು ಅಮ್ಮ, ಅಮ್ಮ ಇಲ್ಲಿ ಜಾಗ ಇಲ್ಲ.
ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಇವತ್ತು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ. ನಿಮಿಷ, ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ. ತಮ್ಮ ಉತ್ಸಾಹ ನೋಡಿದ್ರೆ ಕಳೆದ ಐದು ಚುನಾವಣೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಇಲ್ಲಿ ನಾವು ನೋಡಕ್ಕಾಗಲಿಲ್ಲ.
ಆದರೆ ಇವತ್ತು ಲೋಕಸಭೆಗೆ ನನಗೆ ಆತ್ಮವಿಶ್ವಾಸ ಇದೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಜಾರ್ಜ್ ಅವರು ಗೆದ್ದಿದ್ದಾರೆ, ರಿಜ್ವಾನ್ ಗೆದ್ದಿದ್ದಾರೆ, ಜಮೀರ್ ಗೆದ್ದಿದ್ದಾರೆ, ದಿನೇಶ್ ಗುಂಡೂರಾವ್ ಗೆದ್ದಿದ್ದಾರೆ, ಆರಿಫ್ ಗೆದ್ದಿದ್ದಾರೆ. ಈ ಗ್ಯಾರಂಟಿ ಈ ಬಾರಿ ಐದು ಜನ ಲೋಕಸಭಾ ಸದಸ್ಯರು ಅತಿ ಹೆಚ್ಚಿನ ಮತದಿಂದ ಗೆದ್ದಿದ್ದಾರೆ. ಇವತ್ತು ನಮ್ಮ mansoor ali khan ಅವರು ಖಂಡಿತ ಇವತ್ತು ಲೋಕಸಭೆಗೆ ಹೋದೇ ಹೋಗ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗೆ ಇದೆ. ಇವತ್ತು ಕಳೆದ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಆರು ಐದು ಗ್ಯಾರಂಟಿಗಳನ್ನ ನಾವು ಆರು ಘೋಷಣೆ ಮಾಡಿದ್ವಿ. ಬಡವರ ಸಮಸ್ಯೆ, ಬೆಲೆ ಏರಿಕೆ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಬದುಕಿನ ಬಗ್ಗೆ ಆಲೋಚನೆ ಮಾಡಿ ನಾವು ಈ ಐದು ಗ್ಯಾರಂಟಿಗಳನ್ನು ಇವತ್ತು ನಾವು ಕೊಟ್ಟು ಐದು ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನಕ್ಕೆ ತಂದು ಆತ್ಮವಿಶ್ವಾಸದಿಂದ ಇವತ್ತು ನೀವು ಮುಂದೆ ಬಂದು ನಿಂತಿದ್ದೇವೆ. ನಿಮ್ಮೆಲ್ಲರೂ ಕೂಡ ಝೀರೋ ಬಿಲ್ಲು, ಕರೆಂಟ್ಗೆ ಇನ್ನೂರು ಯೂನಿಟ್ ವರೆಗೂ ಯಾರಿಗಾದ್ರೂ ಕರೆಂಟ್ ಬಿಲ್ ಕೊಡ್ತಾ ಇದ್ದೀರಾ? ಯಾರು ಇಲ್ಲ. ನನ್ನ ತಾಯಿಂದಿರು, ಬಡವರಿಗೆ, ಮನೆ ಯಜಮಾನರಿಗೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಣ್ಣು ಮಕ್ಕಳಿಗೆ ಇವತ್ತು ಸೊನ್ನೆ ಬಿಲ್ಲು ಇವತ್ತು ಸಿಗ್ತಾ ಇದೆ. ಬಡವರಿಗೋಸ್ಕರ ಹತ್ತು ಕೆಜಿ ಅನ್ನ ಭಾಗ್ಯವನ್ನು ಕೊಡ್ತಾ ಇದ್ದೇವೆ. ಎಲ್ಲ ಹೆಣ್ಣು ಮಕ್ಕಳು ಉಚಿತವಾಗಿ.